ಅಂದರೆ ಅರವತ್ತು ವರ್ಷ ದಾಟಿದೆ ಅಥವಾ ಅರವತ್ತೈದು ದಾಟಿದೆ, ಎಪ್ಪತ್ತು ದಾಟಿದೆ ಅಂಥವ್ರು ಹೇಗೆ ಹೆಲ್ತನ್ನು ಮೇಂಟೈನ್ ಮಾಡಬೇಕು, physical health?
ವಯಸ್ಸಾಗ್ತಿದ್ದಂಗೆ ಯಾವುದೇ ಒಬ್ಬ ವ್ಯಕ್ತಿಗೆ ಅವನ ಇಮ್ಯುನಿಟಿ ಡೌನ್ ಆಗ್ತಾ ಬರುತ್ತೆ. ಹಾಗಾಗೇನೆ ಅವ್ರಿಗೆ ಇನ್ಫೆಕ್ಷನ್ಸ್ಗಳು ಜಾಸ್ತಿ ಆಗೋದು, ಆಮೇಲೆ ಸಡನ್ ಆಗಿ ಗಿಡಿನೆಸ್ ಬರ್ಬೋದು. ಮತ್ತೆ ಕೆಲವು ಸಲ ಸ್ನಾನ ಮಾಡ್ಬೇಕಾದ್ರೆ, ಅದಕ್ಕೆ ವಯಸ್ಸಾದವರು ಸ್ನಾನ ಮಾಡ್ಬೇಕಾದ್ರೆ ಒಳಗಡೆಯಿಂದ ಲ್ಯಾಚ್ ಮಾಡಿಸ್ಬಾರ್ದು.
ಮಾಡಿಸು.
ಹೇಳ್ಬೇಕು ಅವ್ರಿಗೆ, ನೀವು ಒಳಗಡೆಯಿಂದ ಮಾಡ್ಕೊಬಿಡಿ, ಏನೋ ಏನಾಯ್ತು ಈಗ ಸ್ನಾನ ಮಾಡ್ತಾ ಇದ್ದಾರೆ, ಬಿ ಪಿ ಜಾಸ್ತಿ ಆಗೋಯ್ತು ಸಡನ್ ಆಗಿ.
ಹ್ಞೂ ಹ್ಞೂ ಓಕೆ.
ಯಾವ ವ್ಯಕ್ತಿಗೆ ಈ ಥರ ಒಂದು ಸ್ವಲ್ಪ ಮಾನಸಿಕ ತೊಂದರೆ ಜಾಸ್ತಿ ಆಗ್ತಿದೆ ಅಥವಾ ಮರಗುಳಿತನ ಆಗ್ತಾ ಇದೆ ಅಂಥವ್ರು ಮಂತ್ರ ಚಾಂಟಿಂಗ್ ಯಾವುದೇ ಆಗಲಿ, ಸುಮ್ಮನೆ ನಾವೊಂದು ವಯಸ್ಸು ಅಂತ ಹೇಳ್ತೀವಿ, ಆದರೆ ನಮ್ಮ ದೇಹಕ್ಕೂ ವಯಸ್ಸಾಗಿಲ್ಲ, ಮನಸ್ಸಿಗೂ ವಯಸ್ಸಾಗಿಲ್ಲ. ನಾವು ಸದಾಕಾಲ ಆ್ಯಕ್ಟಿವ್ ಆಗಿದ್ದರೆ ಕಡೆಯವರೆಗೂ, ಟಿಲ್ the last breath ಅಂತ ನಾವೇನು ಹೇಳ್ತೀವಿ, ಅಲ್ಲಿವರೆಗೂ ಯಾರನ್ನೂ ಡಿಪೆಂಡ್ ಆಗದೆ ಇದ್ದಂಗೆ ಖುಷಿಯಾಗಿ ಸಂತೋಷವಾಗಿ ನಾವು ಜೀವನನ ನಡೆಸ್ತಾ ಬರ್ಬೋದು.
ಸೊ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿದ್ದಾರೆ. ನಾವು physical health ಬಗ್ಗೆ ಮಾತಾಡ್ತಾ ಇದ್ವಿ, ಅಂದರೆ ದೈಹಿಕ ಆರೋಗ್ಯದ ಬಗ್ಗೆ ಮಾತಾಡ್ತಾ ಇದ್ವಿ. ಬೇರೆ ಬೇರೆ ವಯಸ್ಸಲ್ಲಿ ಹೇಗೆ ಅದು ಬೇರೆ ಬೇರೆ ನೀಡ್ಸ್ ಇರುತ್ತೆ, ಬೇರೆ ಬೇರೆ ರೀತಿಯಲ್ಲಿ ನೀವು ನೋಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಈಗ ನಾವು ಕಿಡ್ಸ್ ಅಂದರೆ ಮಕ್ಕಳ ಬಗ್ಗೆ ಮಾತಾಡಿದ್ವಿ, ಅಡೋಲಸೆಂಟ್ ಬಗ್ಗೆ ಮಕ್ಕಳ ಬಗ್ಗೆ ಮಾತಾಡಿದ್ವಿ, ಮತ್ತು ಅಡಲ್ಟ್ ಏನು ಅಂದರೆ ವಯಸ್ಕರು ಅವ್ರ ಬಗ್ಗೆ ನಾವು ಮಾತಾಡಿದ್ವಿ. ಒಂದು ಉಳ್ಕೊಂಡಿದೆ ಮೇಡಮ್, ಅದು ವಯಸ್ಸಾದವರು ಅಂದರೆ ಅರವತ್ತು ವರ್ಷ ದಾಟಿದೆ ಅಥವಾ ಅರವತ್ತೈದು ದಾಟಿದೆ, ಎಪ್ಪತ್ತು ದಾಟಿದೆ, ಈ ಎಲ್ಲ ಏಜ್ ಗ್ರೂಪಲ್ಲೂ ಕೂಡ ಈ ಇತ್ತೀಚೆಗೆ ನಾನು ಕಂಡುಕೊಂಡಿರೋದು ಅವರು ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಈಗ.
ಹೌದು.
ಅವರು ಮುಂಚೆ ಥರ ಏನಿಲ್ಲ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್
ಬಟ್ ಕೆಲವೊಬ್ಬರು ಲೆಥಾರ್ಜಿಕ್ ಇರ್ಬೋದು, ಹೆಣ್ಮಕ್ಳು ಕೆಲವೊಬ್ಬರು ವ್ಯಾಯಾಮಕ್ಕೆ ಹೊರಗಡೆ ಹೋಗದೇ ಇರ್ಬೋದು, ಈ ಥರದ ಒಂದಷ್ಟು ಇರ್ಬೋದು. ಬಟ್ ಅವ್ರಿಗೆ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಆ ಟೈಮಲ್ಲಿ. ಸೊ ಅಂಥವ್ರು ಹೇಗೆ ಹೆಲ್ತನ್ನು ಮೇಂಟೈನ್ ಮಾಡಬೇಕು, physical health?
ಸರ್, ಇದು ಒಂದು ಅರವತ್ತು ವರ್ಷ ಆದಮೇಲೆ ಈಗ ಬಹಳಷ್ಟು ಕಾಯಿಲೆಗಳನ್ನ ನಾವು ನೋಡೋದಾದ್ರೆ ಅದು ಆರಂಭ ಆಗೋದೇ ನಮಗೆ ಒಂದು ಐವತ್ತು ವರ್ಷ ಆದಮೇಲೆ. ಈ ಬಹುವಿಧದ ಅಸ್ವಸ್ಥತೆ ಅಂತ ನಾವು ಏನು ಹೇಳ್ತೀವಿ, ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್ಗಳು, ಅದರಲ್ಲಿ ಬೊಜ್ಜುತನ ಆಗಿರ್ಬೋದು, ಆಮೇಲೆ ಡಯಾಬಿಟಿಕ್ ಆಗಿರುತ್ತೆ, ಥೈರಾಯ್ಡ್ ಇಶ್ಯೂಗಳಾಗ್ಬೋದು, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು, ಕ್ಯಾನ್ಸರ್ಗಳು. ಕ್ಯಾನ್ಸರ್ ಎಲ್ಲ ಏಜ್ ರಿಲೇಟೆಡ್, ಏಜ್ ಆದ್ಮೇಲೆನೆ ಬರೋಂಥದ್ದು. ಇದೇ ಥರ ನ್ಯೂರೋ ಡಿಜೆನರೇಟಿವ್ ಡಿಸಾರ್ಡರ್ಸ್ಗಳು, ಈ ಮರೆಗುಳಿತನ, ಅಲ್ಝೈಮರ್, ಪಾರ್ಕಿನ್ಸನ್ಸ್, ಈ ಥರದ್ದೆಲ್ಲ ಕಾಯಿಲೆಗಳಿದೆಯಲ್ಲ, ಇದು ನಮ್ಮ ನರಕೋಶಕ್ಕೆ ಸಂಬಂಧಿಸಿದಂಥ ತೊಂದರೆಗಳು. ಇದೆಲ್ಲ ವಯಸ್ಸಾದ ಮೇಲೆ ಬರೋಂಥದ್ದು. ಮತ್ತೆ ವಯಸ್ಸಾಗ್ತಾ ನೀವು ಅಬ್ಸರ್ವ್ ಮಾಡಿರ್ಬೋದು, ಮಕ್ಕಳು ಬಿದ್ದಾಗ ಏನೋ ಗಾಯ ಆಗಿರುತ್ತೆ, ಬಹಳ ಬೇಗ ಅದು ಮಾಯ ಆಗುತ್ತೆ, ಅಂದ್ರೆ ವಾಸಿ ಆಗುತ್ತೆ.
ಹೌದು ಹೌದು.
ಆದ್ರೆ ವಯಸ್ಸಾದವ್ರಿಗೆ ಏನೇ ಒಂದು ಸಣ್ಣದಾದ್ರೂ ಅದು ಸರಿಯಾಗಕ್ಕೆ ಬಹಳ ತುಂಬಾ ನಿಧಾನ ಗತಿ ಅದು. ಅಂದರೆ ನಮ್ಮ ಇಮ್ಯುನಿಟಿ ಏನಿರುತ್ತೆ, ರೋಗ ಪ್ರತಿರೋಧಕ ಶಕ್ತಿ, ಅದು ಸಹ ಕುಗ್ಗೋಗಿರುತ್ತೆ.
ಹ್ಮ್ ಹ್ಮ್
ಮತ್ತು ಗ್ರೋತ್ ಫ್ಯಾಕ್ಟರ್ಸ್ಗಳು ಏನಿರುತ್ತೆ ರಿಪೇರ್ ಮಾಡೋ ಅಂಥದ್ದು, ಇದು ಎಲ್ಲ ಭಾಳ ತುಂಬ ಕಮ್ಮಿ ಆಗೋಗಿರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ವಯಸ್ಸಾದ ಮೇಲೆ ಏನಾದ್ರು ಬಿದ್ದು ಫ್ರ್ಯಾಕ್ಚರ್ ಆಗಿ ಎಲ್ಲ ಆಯಿತು ಅಂದರೆ ಆ ರಿಕವರಿ ಇದೆಯಲ್ಲ ತುಂಬ ಟೈಮ್ ಹಿಡಿಯುತ್ತೆ,
ಹ್ಮ್ ಆಮೇಲೆ ಅವರು ಬಿದ್ದು ಮೂಳೆ ಮುರ್ಕೊಳ್ಳುವಂಥ ಪ್ರಸಂಗಗಳು ಕೂಡ ಜಾಸ್ತಿ ಆಗ್ತವೆ.
ತುಂಬ ಜಾಸ್ತಿ. ಏನಕ್ಕೆ ಅಂದರೆ ಇವಾಗೆಲ್ಲ ಮೊಸೈಕ್ ಫ್ಲೋರಿಂಗು, ಆಮೇಲೆ ಗ್ರಾನೈಟ್ ಹಾಕಿರ್ತಾರೆ.
ಹ್ಮ್
ಮೊದಲು ರೆಡ್ ಆಕ್ಸೈಡ್ ಇತ್ತು, ಈ ಬೀಳ ಅಂಥದ್ದೆಲ್ಲ ಸ್ವಲ್ಪ ಅವಕಾಶ ಕಮ್ಮಿ.
ಹ್ಮ್
ಇವಾಗ ಎಲ್ಲರ ಮನೆಯಲ್ಲೇ ಪಾಲಿಶ್ಡ್ ಆಗಿರೋ ಫ್ಲೋರ್ ಇರುತ್ತೆ.
ಹ್ಮ್ ಇಲ್ಲ ಮೇಡಮ್, ಅದು ಅದು ಈಗ ಬಾರ್ ಬಾತ್ರೂಮಲ್ಲಿ ಒನ್ ಆಫ್ the ಹ್ಮ್ ಹ್ಮ್ ಅಂದ್ರೆ ವಯಸ್ಸಾದ್ಮೇಲೆ, ಹಾ, ಅದು ವಯಸ್ಸಾದ್ಮೇಲೆ ಅದು ಯಾಕೆ ಅವ್ರು ಬೀಳ್ತಾರೆ?
ಅದು ಅದು ಒನ್ ಆಫ್ the reason. ಬಾತ್ರೂಮ್ಗಳಲ್ಲೂ ಸಹ ತುಂಬ ಸ್ಲಿಪ್ಪರಿ ಇರುತ್ತೆ. ಅಂದರೆ ಅದೆಲ್ಲ ಸ್ವಲ್ಪ ಕಾನ್ಶಿಯಸ್ ಆಗಿರಬೇಕು. ಬ್ಯಾಲೆನ್ಸ್ ಕಮ್ಮಿ ಇರುತ್ತೆ ನಿಮಗೆ.
ಹ್ಮ್
ಆಮೇಲೆ ಸಡನ್ ಆಗಿ ಗಿಡಿನೆಸ್ ಬರ್ಬೋದು.
ಹ್ಮ್
ಮತ್ತೆ ಕೆಲವು ಸಲ ಸ್ನಾನ ಮಾಡ್ಬೇಕಾದ್ರೆ, ಅದಕ್ಕೆ ವಯಸ್ಸಾದವರು ಸ್ನಾನ ಮಾಡ್ಬೇಕಾದ್ರೆ ಒಳಗಡೆಯಿಂದ ಲ್ಯಾಚ್ ಮಾಡಿಸ್ಬಾರ್ದು.
ಮಾಡಿಸು.
ಹೇಳ್ಬೇಕು ಅವ್ರಿಗೆ, ನೀವು ಒಳಗಡೆಯಿಂದ ಮಾಡ್ಕೊಬಿಡಿ, ಏನೋ ಏನಾಯ್ತು ಈಗ ಸ್ನಾನ ಮಾಡ್ತಾ ಇದ್ದಾರೆ, ಬಿ ಪಿ ಜಾಸ್ತಿ ಆಗೋಯ್ತು ಸಡನ್ ಆಗಿ, ಆವಾಗ ಏನಾದರೂ ಅಥವಾ ಶುಗರ್ ಕಮ್ಮಿ ಆಗೋಯ್ತು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಕೆಲವರು ಸ್ನಾನ ಮಾಡೋವರೆಗೂ ಅವ್ರು ಏನೂ ತಿನ್ನಲ್ಲ, ಸ್ನಾನ ಮಾಡಿ ಪೂಜೆ ಮಾಡೋವರೆಗೂ ಒಂದನಿ ನೀರು ಕುಡಿಯಲ್ಲ ಅಂಥವ್ರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಶುಗರು ಸಡನ್ ಆಗಿ ಡೌನ್ ಆಗಿರುತ್ತೆ, ಆವಾಗ ತಲೆ ಸುತ್ತ ಬಂದು ಬಿದೋಗ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಅದು ಆ ಥರದ್ದು ಸಾಧ್ಯತೆನೇ ಜಾಸ್ತಿ. ಈ ಸ್ಲಿಪ್ಪಾಗಿ ಬೀಳೋದಕ್ಕಿಂತ ಸುಸ್ತಾಗಿ ಬಿ ಪಿ ಜಾಸ್ತಿ ಆಗಿ ತಲೆ ಸುತ್ತ ಬಂದು ಗಿಡಿನೆಸ್ ಆಗಿ ಏನೋ, ಮತ್ತೆ ತುಂಬ ಬಿಸಿ ನೀರೆಲ್ಲ ಸ್ನಾನ ಮಾಡ್ತಿರ್ತಾರೆ.
ಸೊ ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್
ಕೆಲವು ಸಲ ತುಂಬ ಸುಸ್ತಾದರೂ ಬಿಡೋದಿಲ್ಲ, ಬಲವಂತವಾಗಿ ಮಾಡ್ತಾರೆ.
ಹೌದು. ಆಮೇಲೆ ಅಲ್ಲಿ ಗಾಳಿ ಕಡಿಮೆ ಇರುತ್ತೆ ಕೆಲವೊಂದ್ಸಲ.
ವೆಂಟಿಲೇಷನ್, ಈ ಗ್ಯಾಸ್ ಗೀಸರ್ ಎಲ್ಲ ಬಂದಿದೆಯಲ್ಲ, ಅದರಲ್ಲೂ ಕೆಲವು ಸಲ ಅದು ಲೀಕೇಜ್ ಆದ್ರೂ ಸಹ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಈ ಥರದ್ದು ಕಾರಣಗಳು ಬೇಕಾದಷ್ಟಿದೆ.
ಒಂದು ಭಾಳ ಇಂಪಾರ್ಟೆಂಟ್ ಲೆಸನ್ ಹೇಳಿದ್ ಮೇಡಮ್ಮು, ವಯಸ್ಸಾದವರು ಸ್ನಾನ ಮಾಡುವಾಗ ನೀವು ಲಾಕ್ ಮಾಡ್ಕೊಂಡು ಮಾಡಬೇಡಿ, ಓಕೆ, ಹಿಂಗೆ ಕ್ಲೋಸ್ ಮಾಡಿ, ಎಲ್ರಿಗೂ ಹೇಳ್ಬಿಡಿ ಸ್ನಾನಕ್ಕೆ ಹೋಗಿ ಹೋಗಿದ್ದೇನೆ ಅಂತ ಹೇಳಿ.
ಹೌದು
ಆಮೇಲೆ ಕೆಲವೊಂದು ಬ ಡೋರ್ಗಳು ಹೆಂಗಿರ್ತವೆ ಅಂದ್ರೆ ನೀವು ಲಾಕ್ ಅಂದರೆ ನೀವು ಹಿಂಗೆ ಪ್ರೆಸ್ ಮಾಡಿದರೆ ಅವು ಹಿಂಗೆ ಸೇರ್ಕೋತವೆ, ಅಂಥವು ಡೋರ್ಗಳಿದ್ದ ಒಳ್ಳೆಯದು. ಇಲ್ಲ ಅಂದರೆ ನೀವು ಯಾವ ಥರ ಮಾಡ್ಕೋತೀರಿ ನೋಡಿ. ಯಾಕೆಂದರೆ ಏನೋ ಸಮಸ್ಯೆ ಆದರೆ ಹೊರಗಡೆಯಿಂದ ಹೆಲ್ಪ್ ಬರಬೇ ಬರೋಷ್ಟೊತ್ತಿಗೆ ನಿಮ್ಗೆ ಏನೋ ಗಂಭೀರವಾಗಿ ಅದು
ಹೌದು. ಕೆಲವು ಸಂದರ್ಭದಲ್ಲಿ ಈಗ ಇದು ಡೋರ್ ಲ್ಯಾಚ್ ಮಾಡೋಕ್ಕೆ ಬೇ ನನಗೆ ಮಾಡ್ಕೋಬೇಕು, ಯಾರು ಬಂದ್ಬಿಟ್ರೆ ಅಂದರೆ ಏನೋ ಒಂದು ಸಿಂಬಲ್, ಒಂದು ಇಂಡಿಕೇಟರ್, ಒಂದು ಟವಲ್ನ ಹಾಕೋದು, ಹೊರಗಡೆ ಹಾಕೋದು.
ಹೊರಗಡೆ ಹಾಕೋದು ಹಾಕೋದು ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ಬೋದು, ಹೊರಗಡೆಯಿಂದ ಲಾಕ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ಬೇಕಾದ್ರೆ.
ಸೊ ಒಳಗಡೆ ಯಾರೋ ಇದ್ದಾರೆ ಅನ್ನೋ ಥರದ್ದು ಏನೋ ಒಂದು ಆ ಥರ ಆ ಥರನೂ ಮಾಡ್ಬೋದು.
ಯಾರೋ ಮನೇಲಿ ಇದ್ರೆ ಮತ್ತೆ ಮನೇಲಿ ಅವ್ರು ಲಾಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಕಷ್ಟ.
ಹೌದು, ಕಷ್ಟ.
ಆ, ಹೆಣ್ಮಕ್ಳು ಮಗಳು ಇದ್ರೆ ಹೊರಗಡೆ ಲಾಕ್ ಮಾಡ್ಕೊಳ್ಳಮ್ಮ, ನಾನು ಮುಗಿದ್ಮೇಲೆ ಹೇಳ್ತೀನಿ ಅಂದ್ರೆ ಅವ್ರು ಬಂದು ತೆಗಿಯೋ ತರ. ಕಾನ್ಶಿಯಸ್ ಆಗಿದ್ರೆ ಯಾ ಏನೂ ಆಗಲ್ಲ. ಅವರು ಅವರು ಮರಿಗುಳಿತನ ಇದ್ರೆ ಅವ್ರು ಹಾಕೊಂಡು ಹೋಗ್ಬಿಡ್ತಾರೆ, ಹಂಗಾಗೋದ್ ಬೇಡ.
ಅದ್ ಸರಿ, ಏನಂದ್ರೆ ಅಷ್ಟು ವಯಸ್ಸಾದ್ಮೇಲೆ ನಮ್ಮ ದೇಹದ ಬಗ್ಗೆ ನಮ್ಗೆ ಅಷ್ಟೊಂದು ಕಾನ್ಶಿಯಸ್ ಇರಲ್ಲ. ಈ ವಯಸ್ಸು ಯವನದಲ್ಲಿದ್ದಾಗ ಒಂದು ಮುಜುಗರ, ನಾಚಿಕೆ ಎಲ್ಲ ಆಗ್ಬೋದು.
ಅದಲ್ಲ ಅದಲ್ಲ ಅದ್ರ ಬಗ್ಗೆ ಅಲ್ಲ.
ಆದ್ರೆ ವಯಸ್ಸಾದ ಮೇಲೆ ಅವ್ರು ಸುಮ್ನೆ ಬರೀ ಬಾಗ್ಲಾಕೊಂಡ್ರೆ ಸಾಕು.
ಹಾ, ಹೌದು ಹೌದು.
ಏಕೆಂದ್ರೆ ವಯಸ್ಸಾಗೋಗಿರುತ್ತೆ ಅಜ್ಜ ಅಜ್ಜಿಗಳು, ಅದನ್ನ ನೋಡಿ ಬೇರೆ ತರ ಯಾರು ಅನ್ಕೊಳ್ಳಲ್ಲ.
ಹ್ಮ್ ಹ್ಮ್ ಯಾರು ಅನ್ಕೊಳ್ಳಲ್ಲ.
ಹಾಗಾಗಿ ಅದೊಂದು ಕನ್ಸಿಡರೇಷನ್, ಬಟ್ ಹಾಕೊಳ್ಳದೆ ಇರೋದು ಬಹಳ ಉತ್ತಮ. ಇಲ್ಲಿ ವಯಸ್ಸಾದಾಗ ಏನಾಗ್ತಾ ಇರುತ್ತೆ, ಈಗ ಡಾಕ್ಟರ್ ಹತ್ರ ಹೋಗ್ತಾರೆ, ಮಂಡಿ ನೋವು ಅಂತಾರೆ, ಮತ್ತೊಂದು ಹೇಳ್ತಾರೆ. ಅವಾಗ ಅಂತಾರೆ ಸ್ವಲ್ಪ ನೀವು ಓಡಾಡ್ಕೊಂಡಿರಿ ಮನೇಲಿ. ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ, ಬಹಳಷ್ಟು ಜನ ನಾನು ನೋಡಿದೀನಿ, ರಿಟೈರ್ಡ್ ಆಗೋವರೆಗೂ, ನಾಳೆ ದಿನ ರಿಟೈರ್ಮೆಂಟ್ ಅಂದ್ರೆ ಅಪ್ ಟು ಲಾಸ್ಟ್ ಡೇ ವರ್ಗೂ ಭಯಂಕರ ಆಕ್ಟಿವ್ ಆಗಿರ್ತಾರೆ, ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಇದ್ ಮಾಡ್ಕೊಂಡು. ರಿಟೈರ್ಡ್ ಆದ ನೆಕ್ಸ್ಟ್ ಡೇಗೆನೆ ಖಾಲಿ ಅವ್ರಿಗೆ. ನಾಳೆ ದಿನದಿಂದ ನಾನು ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಆ ಈಗ ಬಹಳಷ್ಟು ಜನ ಈ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ ಶುರು ಆಗೋದು ಅಲ್ಲಿಂದಾನೆ. ಭಯಂಕರ ಆಕ್ಟಿವ್ ಬಾಸ್, ಏನು ಅಷ್ಟೊಂದ್ ಜನ ಅವ್ರ ಜೊತೆ ಅಟೆಂಡರ್ಗಳು ಇರ್ತಾರೆ, ಕ್ಲರ್ಕ್ ಇರ್ತಾರೆ, ಜೋರ್ ಮಾಡ್ಕೊಳ್ಳೋದ್ ಮಾಡಿ ಏನ್ ತುಂಬಾ ಚೆನ್ನಾಗಿರ್ತಾರೆ. ನೆಕ್ಸ್ಟ್ ಡೇ ರಿಟೈರ್ಡ್ ಆಗಿ ಮನೆಗ್ ಹೋದ್ರೆ ಅವ್ರು ಕೇಳೋರೆ ಯಾರು ಇಲ್ಲ. ಅದೊಂದು ಅವಾಗ ಏನಾಗುತ್ತೆ ಅಂದ್ರೆ, ನನ್ನ ಯಾರು ಗಮನಿಸ್ತಾ ಇಲ್ಲ, ನನ್ ಮಾತು ಯಾರು ಕೇಳ್ತಾ ಇಲ್ಲ. ಆಮೇಲೆ ಅವ್ರಿಗೆ ಏನ್ ಅಷ್ಟು ದಿನದಿಂದ ಅವರು ಮನೇಲಿ ಏನು ಮಾಡೇ ಇರಲ್ಲ, ಮನೇದು ಅವ್ರಿಗೆ ಗೊತ್ತೇ ಇರೋದಿಲ್ಲ ಏನ್ ನಡೀತಾ ಇದೆ ಮನೇಲಿ ಅಂತ. ಆಲ್ ಆಫ್ ಅ ಸಡನ್ ಮನೇಲಿ ಕೂತಾಗ ಸಡನ್ ಆಗಿ ಅವ್ರಿಗೆ ಆ ವರ್ಕ್ ಶಿಫ್ಟ್ ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಮನೇಲೆ ಕೂತ್ ಬಿಡ್ತಾರೆ. ಕೂತಿ ಈ ತರ ಒಂದ್ ವರ್ಷ ಅವ್ರು ಕೂತ್ ಬಿಟ್ರೆ ನೆಕ್ಸ್ಟ್ ಅವ್ರದ್ದು ಆಯಸ್ಸು ಹೋದಂಗೆ ಅವ್ರು ಅವ್ರು ಯಾವ ಫಿಸಿಕಲ್ ಆಕ್ಟಿವಿಟಿನೂ ಮಾಡಕ್ ಆಗೋದಿಲ್ಲ. ಅಂದ್ರೆ ಅದು ಅಲ್ಲೇ ಹೋಗ್ಬಿಡುತ್ತೆ, ಮತ್ತೆ ನ್ಯೂರೋ ಡಿಜನರೇಷನ್ ಶುರು ಆಗುತ್ತೆ. ಹಾಗಾಗಿ ಈಗ ರಿಟೈರ್ಡ್ ಆಗ್ತಾ ಇದೆ ಅಂತ ಹತ್ರ ಬರ್ತಿದೆ ಅಂದಾಗ ನಿಮ್ಮದೇ ಆದ ಪ್ಲಾನ್ಗಳು ಇಟ್ಕೋಬೇಕು. ವಯಸ್ಸಾಗ್ತಿದ್ದಂಗೆ ಯಾವುದೇ ಒಬ್ಬ ವ್ಯಕ್ತಿಗೆ ಅವನ ಇಮ್ಯುನಿಟಿ ಡೌನ್ ಆಗ್ತಾ ಬರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿನೇ ಅವ್ರಿಗೆ ಇನ್ಫೆಕ್ಷನ್ಸ್ಗಳು ಜಾಸ್ತಿ ಆಗೋದು, ಮತ್ತೆ ಏನಾದರೂ ಒಂದು ಗಾಯ ಆದರೆ ಅದು ಬೇಗ ವಾಸಿ ಆಗಲ್ಲ.
ಓಕೆ
ಈಗ ನೋಡಿ, ಡಯಾಬಿಟಿಕ್ ಇದ್ದಾಗ ಒಂದು ಸಣ್ಣ ಗಾಯನೇ ದೊಡ್ಡದಾಗಿ ಕಾಂಪ್ಲಿಕೇಶನ್ ಆಗಿ ಗ್ಯಾಂಗ್ರೀನ್ ಆಗಿ ಎಲ್ಲ ಆಗುತ್ತಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್
ಅದೇ ಸಣ್ಣ ಮಕ್ಕಳಿದ್ದಾಗ ಎಂಥ ದೊಡ್ಡ ಗಾಯ ಆಗಲಿ, ಫ್ರ್ಯಾಕ್ಚರ್ ಆಗಲಿ, ಭಾಳ ಬೇಗ ರಿಕವರ್ ಆಗ್ತಾರೆ. ಅಂದರೆ ವಯಸ್ಸಾದಂತೆ ಇಮ್ಯುನಿಟಿ ಡೌನ್ ಆಗ್ತಾ ಬರುತ್ತೆ, ಇನ್ಫೆಕ್ಷನ್ನು ಭಾಳ ಬೇಗ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಎಲ್ಲೋ ಹೊರಗಡೆ ಹೋಗಿ ಏನೋ ತಿಂದಿದ ತಕ್ಷಣ ಅವ್ರಿಗೆ ಒಂದು ಫುಡ್ ಪಾಯ್ಸನ್ ಆಗ್ಬೋದು ಅಥವಾ ಬೇರೆ ಥರದ್ದು ತೊಂದರೆಗಳಾಗ್ಬೋದು.
ಹೌದು
ಇದ್ರ ಜೊತೆಗೆ ಹಾರ್ಮೋನಲ್ ವೇರಿಯೇಷನ್ನು ಭಾಳ ಜಾಸ್ತಿ ಇರೋದ್ರಿಂದ ಅವರಿಗೆ ಓವರ್ ಆಲ್ ಇದರ ಜೊತೆಗೆ ನ್ಯೂರೋ ಡಿಜನರೇಷನ್ನು ಶುರು ಆಗ್ಬಿಡುತ್ತೆ. ಈ ಮರಗುಳಿತನ ಅನ್ನೋದು ಮರ್ತೋಗ್ಬಿಡುತ್ತೆ, ಈಗ ಮಾತ್ರೆ ತಗೊಳ್ಳ ಇಲ್ವಾ ಅನ್ನೋದು ಒಂದು.
ಹಾಂ ಹ್ಮ್
ಆಮೇಲೆ ಸಾಮಾನ್ಯ ಎಲ್ಲರ ಮನೇಲೂ ಗ್ಯಾಸ್ ಮೇಲೆ ಹಾಲು ಇಟ್ಬಿಟ್ಟಿರ್ತಾರೆ, ಮರ್ತ್ಬಿಟ್ಟಿರ್ತಾರೆ, ಸಾಂಬಾರು ಇಟ್ಟಿರ್ತಾರೆ, ಹಿಂಗೆಲ್ಲ ಹೆಂಗಸರಿಗೂ ಆಗುತ್ತೆ, ಗಂಡಸರಿಗೂ ಆಗುತ್ತೆ.
ಹ್ಮ್ ಹ್ಮ್
ಈ ರೀತಿ ಬಹಳಷ್ಟು ಈ ಮರೆಗುಳಿತನ ಜಾಸ್ತಿ ಆಗುತ್ತೆ.
ಹ್ಮ್ ನೀವು ನ್ಯೂರೋಬಿಕ್ಸ್ ಬಗ್ಗೆ ಒಂದು ಹೇಳ್ತಾ ಇದ್ರಿ.
ಆ ಈಗ ನಾವು ಏರೋಬಿಕ್ಸ್ ಅಂತ ಏನು ಮಾಡ್ತೀವಿ, ಅದು ಮಸಲ್ಗಳಿಗೆ ನಾವು ಸ್ಟ್ರೆಂಥನ್ ಮಾಡೋ ಥರ ನ್ಯೂರೋಬಿಕ್ಸ್ ಅಂತ ಒಂದು ಸೈನ್ಸ್ ಇದೆ, ಅದೊಂದು ವ್ಯಾಯಾಮ.
ಹ್ಮ್ ಹ್ಮ್ ಹ್ಮ್
ಈಗ ವಯಸ್ಸಾಗ್ತಾ ಬಂದಂಗೆ ಆ ನ್ಯೂರೋಬಿಕ್ಸ್ನ ನಾವು ಮಾಡೋದ್ರಿಂದ ನಮ್ಮ ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತೆ, ಆ್ಯಕ್ಟಿವ್ ಆಗಿರುತ್ತೆ. ನಮ್ಮ ನ್ಯೂರೋ ಡಿಜನರೇಷನ್ ಅಂದರೆ ಈ ನಶಿಸೋಗ್ತಾ ಇರುತ್ತಲ್ಲ ನ್ಯೂರಾನ್ಗಳು, ಅದರ ಹೆಲ್ತ್ ಚೆನ್ನಾಗಾಗುತ್ತೆ ಮತ್ತು ಅದು ಬೇಗ ನಶಿಸಿ ಹೋಗದೇ ಇರೋ ಹಾಗೆ ತಡೆಯುತ್ತೆ.
ಹ್ಮ್
ಅದರಲ್ಲಿ ಮುಖ್ಯವಾದದ್ದು ಯಾವುದು ಅಂತಂದರೆ, ನಾವು ಯಾವುದಾದ್ರೂ ಒಂದು ಹಾಬಿಗಳನ್ನ ಇಟ್ಕೋಬೇಕು. ನೀವು ಯಾವ್ದಾದ್ರು ಆಗಲಿ, ನೀವು ಆಫ್ಟರ್ ರಿಟೈರ್ಮೆಂಟ್ ಈಗ ನಿಮಗೆ ಟೈಮ್ ಇಲ್ಲ, ನಿಮ್ಗೆ ಏನೋ ಒಂದಿದೆ ಮೊದಲಿಂದ ನಾನು ಏನೋ ಒಂದು ಮಾಡಬೇಕು ಅಂತ, ಅದನ್ನು ಆವಾಗ ಇಟ್ಕೋಬೇಕು.
ಹ್ಮ್ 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 ಕರೆಕ್ಟ್ ಹ್ಮ್ ಹ್ಮ್
ಎಂಗೇಜ್ ಆಗಬೇಕು ಅದಕ್ಕೆ. ಒಂದು ಇನ್ಸ್ಟ್ರೂಮೆಂಟ್ ಕಲಿಯೋದಾಗಲಿ, ಒಂದು ಹೊಸ ಲ್ಯಾಂಗ್ವೇಜ್ ಕಲಿಯೋದಾಗಲಿ, ಒಂದು ಜರ್ಮನ್ನು, ಫ್ರೆಂಚ್, ಯಾವುದೋ ಒಂದು ಲ್ಯಾಂಗ್ವೇಜ್, ಅಥವಾ ಒಂದು ನಾನು ಕತೆಗಾರ ಆಗಬೇಕು ಅಂದರೆ ಒಂದಷ್ಟು ಕತೆಗಳು ಬರೆಯೋದು, ಒಂದು ಪೋಯಮ್ಗಳು ಬರೆಯೋದು, ಈ ಕವಿ ಆ ಥರದ್ದು ಲಿಟ್ರೇಚರ್ ರಿಲೇಟೆಡ್ ಆಗ್ಬೋದು, ಅಥವಾ ಒಂದು ಮ್ಯೂಸಿಕ್ ಹಾಬಿ ಥರ ಏನಾದ್ರು ಒಂದು ಇಟ್ಕೋಬೇಕು.
ಹ್ಮ್ ಹ್ಮ್ ಬರೆಯೋದು ಹ್ಮ್ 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 ಹ್ಮ್
ಇದ್ರ ಜೊತೆಗೆ ನಾವು ಒಂದು ಲ್ಯಾಂಗ್ವೇಜ್ ಬಗ್ಗೆ ಹೇಳೋದೆ. ಮತ್ತೆ ಆ ಒಂದು ಹೊಸ ಹೊಸ ಅಡಿಗೆಗಳನ್ನ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಏನೋ ಒಂದು ನಮ್ಗೆ ಏನಾಗುತ್ತದು, ಈಗ ನಿಮ್ಗೆ ಇದುವರೆಗೂ ನೀವು ಅಡಿಗೆ ಮನೆಗೆ ಹೋಗಿಲ್ಲ ಅಂದ್ರು you try some new dish, ಏನೋ ಒಂದು ಮಾಡಿ, ಕೆಟ್ಟೋದ್ರೂ ಪರವಾಗಿಲ್ಲ. ಅಂದ್ರೆ ಈ ಥರದ್ದೆಲ್ಲ ನಾವು ಮಾಡ್ತಾ ಹೋದಂಗೆ ನಮ್ಮ ಮೆದುಳಿನಲ್ಲಿ ಈ ನ್ಯೂರೋ ಡಿಜನರೇಷನ್ ಏನಾಗುತ್ತೆ ಅದು ಕಮ್ಮಿ ಆಗುತ್ತೆ. ಹಾಗಾಗಿ ಅಲ್ಝೈಮರ್ ಅನ್ನುವ ಕಾಯಿಲೆ ನೀವು ಕೇಳಿರ್ಬೋದು. ಅಲ್ಲಿ ಈ ಅಮೆಲಾಯ್ಡ್ ಪ್ಲೇಕ್ಸ್ ಅನ್ನೋದು ನಮ್ಮ ನ್ಯೂರಾನ್ ಮೇಲೆ ಡೆಪಾಸಿಟ್ ಆಗ್ತಾ ಬರುತ್ತೆ. ನೀವು ಎಷ್ಟು ಅದನ್ನ ಆಕ್ಟಿವ್ ಆಗಿ ಇಟ್ಕೊಂಡಿರ್ತೀರಾ ಅಷ್ಟು ಅದು ಕಂಟ್ರೋಲ್ ಮಾಡುತ್ತೆ, ಡೆಪಾಸಿಟ್ ಆಗಲ್ಲ. ಅಮೆಲಾಯ್ಡ್ ಪ್ಲೇಕ್ಸು ಮತ್ತೆ ಸಿನ್ಯೂಕ್ಲಿಯನ್, ಆಲ್ಫಾ ಸಿನ್ಯೂಕ್ಲಿಯನ್ ಅಂತೆಲ್ಲ ಇರುತ್ತೆ, ಅದು ಡೆಪಾಸಿಟ್ ಆಗ್ತಾ ಬರುತ್ತೆ ಕೆಲವೊಂದು ಪ್ರೋಟೀನ್ಗಳು. ಇದರಲ್ಲಿ dementia, Alzheimer, Parkinson, Huntington chorea ಇವೆಲ್ಲ ನಮ್ಮ ಮೆದುಳನ್ನು ನಾಶ ಮಾಡುವಂಥದ್ದು. ಇಲ್ಲಿ physical health ಅನ್ನೋದಕ್ಕಿಂತ ಈ ಮೆ ಈ ಥರದ್ದು ಫಿಸಿಕಲ್ ಹೆಲ್ತಲ್ಲೇ ಇದು ಒಂದು ನ್ಯೂರೋಬಿಕ್ಸ್ ಅಂತ ಅನ್ಬೋದು. ಇದನ್ನ ಮಾಡೋದು ಮತ್ತೆ ಒಳ್ಳೆ ಸಸ್ಯಾಹಾರ ತಿನ್ನೋದು.
ಮೇಡಮ್ ಆಕ್ಚುಲಿ ಅಂದ್ರೆ ನ್ಯೂರೋಬಿಕ್ಸ್ ಅಂದ್ರೆ
ನ್ಯೂರೋಬಿಕ್ಸ್ ಅಂದ್ರೆ ನಿಮ್ಮ ಮೈಂಡ್ ಗೇಮ್. ಈಗ ಒಂದು ಪದಬಂಧ ಮಾಡೋ ಅಂಥದ್ದು, ಚೆಸ್ ಆಡೋ ಅಂಥದ್ದು. ಇದ್ರ ಜೊತೆಗೆ ಮಕ್ಕಳುಗಳಿಗೆ ನೀವು ಪ್ರಾಜೆಕ್ಟ್ ಮಾಡಿಕೊಡಿ, ಏನು ಒಂದು ಐಡಿಯಾ, ಒಂದು ಇನೋವೇಟಿವ್ ಐಡಿಯಾ ಕೊಡಿ ಮಕ್ಕಳಿಗೆ. ಆಮೇಲೆ ಮೊಮ್ಮಕ್ಳು ಇರ್ತಾರೆ ಆ ಟೈಮಲ್ಲಿ, ಅವ್ರಿಗೆ ಪ್ರಾಜೆಕ್ಟ್ ಮಾಡ್ಕೊಳ್ಳೋದು ಅಥವಾ ಅವ್ರಿಗೆ ಏನಾದರೂ ಅವ್ರ ಜೊತೆಗೆ ನೀವು ಆಕ್ಟಿವ್ ಆಗಿ, ಈ ಚೈಲ್ಡ್ಹುಡ್ಡಲ್ಲಿ ನೀವು ಹೆಂಗೆ ಆಕ್ಟಿವ್ ಆಗಿದ್ರಿ, once again you can enter into the childhood with your ಇದು ಮೊಮ್ಮಕ್ಕಳ ಜೊತೆ ಅದನ್ನ ಮಾಡೋದು, ಲ್ಯಾಂಗ್ವೇಜ್ ಕಲಿಯೋದು, ಹೊಸ ಹೊಸ ರೆಸಿಪಿ ಮಾಡೋದು, ಆಮೇಲೆ ಬೇರೆ ಬೇರೆ ಥರ ಮಂತ್ರ ಚಾಂಟಿಂಗು ಮಾಡ್ಬೋದು. ಅದು ಬ್ಯೂಟಿಫುಲ್ ಆಗಿ ವರ್ಕ್ ಆಗುತ್ತೆ. ನಿಮ್ಮ ನ್ಯೂರಾನ್ಸ್ ಏನು ನಾಶ ಆಗ್ತಾ ಇದೆ ಅದನ್ನು ಕಮ್ಮಿ ಮಾಡುತ್ತೆ. ಬೇಕಾದಷ್ಟು ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಾರೆ. ಯಾವ ವ್ಯಕ್ತಿಗೆ ಈ ಥರ ಒಂದು ಸ್ವಲ್ಪ ಮಾನಸಿಕ ತೊಂದರೆ ಜಾಸ್ತಿ ಆಗ್ತಿದೆ ಅಥವಾ ಮರಗುಳಿತನ ಆಗ್ತಾ ಇದೆ ಅಂಥವರು ಮಂತ್ರ ಚಾಂಟಿಂಗು ಯಾವುದೇ ಆಗಲಿ, ನಿಮಗೆ ಯಾವುದು ಇಷ್ಟ ಇರುತ್ತೆ ಅದನ್ನು ನೀವು ಚಾಂಟ್ ಮಾಡ್ತಾ ಬಂದರೆ ಆ ಫ್ರೀಕ್ವೆನ್ಸಿ ಇರುತ್ತಲ್ಲ ಒಂದೊಂದು ವರ್ಡ್, ಒಂದೊಂದು ಶಬ್ದದ್ದು, ಅದು ನಮ್ಮ ಬ್ರೈನ್ ವೇವ್ಸ್ಗಳನ್ನ ಚೇಂಜ್ ಮಾಡುತ್ತೆ. ಆಮೇಲೆ ಬೀಟಾ ತುಂಬ ಜಾಸ್ತಿ ಆಗಿರುತ್ತಲ್ಲ, ಆ ಬೀಟಾ ಅನ್ನೋದು ಆಕ್ಟಿವ್ ಆಗಿರೋ, ಈಗ ನಾನು ಮಾತಾಡ್ತಿದ್ದೀನಲ್ಲ, ನಂದು ಬೀಟಾ ವೇವ್ಸ್ ವರ್ಕ್ ಆಗ್ತಾ ಇದೆ. ನಾನು ಸುಮ್ಮನೆ ಹಾಗೆ ಕೂತ್ರೆ ಒಂದು ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಆಲ್ಫಾ ವೇವ್ಸ್ಗೆ ಹೋಗುತ್ತೆ. ನಾವು ಆಲ್ಫಾ ವೇವ್ಸ್ನ ಆ ಸಮಯದಲ್ಲಿ ಹೆಚ್ಚಿಗೆ ಮಾಡ್ಕೋಬೇಕು. ಇದೆಲ್ಲ ನ್ಯೂರೋಬಿಕ್ಸ್ ಅಲ್ಲಿ ಹೇಳ್ತಾರೆ. ಮತ್ತೆ ನಮ್ಮ ಇದು ಬ್ರೈನ್ ಬೂಸ್ಟ್ ಮಾಡೋ ಅಂಥದ್ದು ಕೆಲವೊಂದು ಆ, ಇದಿರುತ್ತೆ, ಯಾವುದು ಫ್ರೂಟ್ಸ್ಗಳು ಅಥವಾ ನಟ್ಸ್ಗಳು, ಇಂಥದನ್ನೆಲ್ಲ ನಾವು ತಿನ್ನೋದ್ರಿಂದ ಒಮೆಗಾ ತ್ರೀ ಫ್ಯಾಟಿ ಆಸಿಡ್, ಈ ಅಗಸೆ ಬೀಜದ್ದು ಅಥವಾ ಸೂರ್ಯಕಾಂತಿ ಇದು ಸನ್ಫ್ಲವರ್ ಬೀಜ ಅಂತೀವಲ್ಲ ಅದು, ಕುಂಬಳಕಾಯಿ ಬೀಜಗಳು, ಈ ಬಯೋಟಿನ್ ರಿಚ್ ಫುಡ್ ಅಂತ ಅಂತಾರೆ. ಇದೇನಂತಂದ್ರೆ ಸಾಮಾನ್ಯ ಅದನ್ನ ನಾನು ಮಾಡ್ತೀನಿ. ಈ ಕುಂಬಳಕಾಯಿ ಬೀಜ ಮೊದಲೆಲ್ಲ ಇದನ್ನ ತಿನ್ನೋರು, ಜನಕ್ಕೆ ಪುರ್ಸೊತ್ತಿರೋದು ನೋಡಿ ಅದನ್ನೆಲ್ಲ ಬಿಡಿಸ್ಕೊಂಡು ಸನ್ಫ್ಲವರ್ದು ಕುಂಬಳಕಾಯಿ ಬೀಜ ಇವೆಲ್ಲ ತಿಂತಾ ಇದ್ರು. ಇವಾಗ ಯಾರಿಗೂ ಪುರ್ಸೊತ್ತಿಲ್ಲ.
ಹೌದು, ಯಾವ್ದೋ ಒಂದು ಬೀಜನ ಕುಟ್ಟಿ ಅದ್ರೊಳಗಡೆ ಚಿಕ್ಕದಾಗಿ ಬಹುಶಃ ಸನ್ಫ್ಲವರ್ ಅಂತ ಬಹುಶಃ ಅದ್ನ ತಿಂತಿದ್ವಿ ಅನ್ಸುತ್ತೆ ನಾವು.
ಹೌದು. ಆ, ಈಗ ಏನಂದ್ರೆ ರೆಡಿ ಅಟ್ಲೀಸ್ಟ್ ಸಿಕ್ಕುತ್ತೆ, ನಾವು ಬೀಜವನ್ನು ಬಿಡಿಸ್ಕೊಂಡು ತಿನ್ನೋದೇನ್ ಬೇಡ. ಈ ಎಲ್ಲ ಬೀಜಗಳು, ಈಗ ಅಗಸೆ ಬೀಜ, ಆಮೇಲೆ ವಾಲ್ನಟ್, ಅದ್ರ ಜೊತೆಗೆ ಸನ್ಫ್ಲವರ್ದು, ಕುಂಬಳಕಾಯಿದು, ಇದೆಲ್ಲ ಬೀಜಗಳು, ಇದ್ರ ಜೊತೆ ಕಡಲೆಕಾಯಿ, ಇದನ್ನೆಲ್ಲ ಸ್ವಲ್ಪ ನೀವು ಗ್ರೈಂಡ್ ಮಾಡಿ ಪುಡಿ ಮಾಡ್ಕೊಂಡು ಅದನ್ನು ಸ್ವಲ್ಪ ಹಣ್ಣುಗಳ ಜೊತೆ ಹಾಲು ಜೊತೆ ಶೇಕ್, ಮಿಲ್ಕ್ ಶೇಕ್ ಥರನೋ ಏನೋ ಮಾಡ್ಕೊಂಡು ತಿಂದರೆ ಬಯೋಟಿನ್ ರಿಚ್ ಫುಡ್ ಇದು. ಇದು ನಿಮ್ಮ ಮೆದುಳನ್ನು ತುಂಬ ಚೆನ್ನಾಗಿಡುತ್ತೆ. ಇದರಲ್ಲಿ ಟ್ರಿಪ್ಟೋಪ್ಯಾನ್ ಜಾಸ್ತಿ ಇರೋದ್ರಿಂದ ಸೆರಟೋನಿನ್ ಚೆನ್ನಾಗಿ ಬಿಡುಗಡೆ ಆಗುತ್ತೆ. ಸೆರಟೋನಿನ್ ಚೆನ್ನಾಗಿ ಬಿಡುಗಡೆ ಆದರೆ ನಿಮಗೆ ಮೆಲಟೋನಿನ್ ಚೆನ್ನಾಗಿ ಬಿಡುಗಡೆ ಆಗುತ್ತೆ.
ಈ ಹಾರ್ಮೋನ್ಗಳ ಬಗ್ಗೆ ಇನ್ನೊಂದ್ಸಲ ಮಾತಾಡ್ತೀನಿ ನಾನು. ಓಕೆ.
ಏಕೆಂದರೆ ಇದು ಎಲ್ಲ ಒಂದಕ್ಕೊಂದು ಲಿಂಕ್, ಇದ್ರ ಸೈನ್ಸ್ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಬಟ್ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾವು ಅದನ್ನು ಹುಡುಕ್ತಾ ಹೋಗಬೇಕು.
ಓಕೆ
ಹುಡುಕ್ದಾಗ ನಮಗೆ ಗೊತ್ತಾಗುತ್ತೆ. ಮೆಲೋಟನಿನ್ ಚೆನ್ನಾಗಿ ರಿಲೀಸ್ ಆದರೆ ನಿಮ್ಮದು ನಿದ್ದೆ ಚೆನ್ನಾಗಿ ಬರುತ್ತೆ.
ಓಕೆ
ನಿಮ್ಮ ಬಯಾಲಜಿಕಲ್, ನಮ್ಮ ಜೈವಿಕ ಗಡಿಯಾರ ಅಂತ ಒಳಗಡೆ ಒಂದು ಗಡಿಯಾರ ಇದೆ, ಈ ಹೊರಗಡೆ ಇರೋ ಗಡಿಯಾರ ಥರ ಒಳಗಡೆ, ಅದು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ವಯಸ್ಸಾದಾಗೆ ಅದು ಬರೀ ದೇಹ ದೇಹ ಮನಸ್ಸು ಎರಡಕ್ಕೂ ವಯಸ್ಸಾಗಿಲ್ಲ. ಸುಮ್ಮನೆ ನಾವೊಂದು ವಯಸ್ಸು ಅಂತ ಹೇಳ್ತೀವಿ, ಆದರೆ ನಮ್ಮ ದೇಹಕ್ಕೂ ವಯಸ್ಸಾಗಿಲ್ಲ, ಮನಸ್ಸಿಗೂ ವಯಸ್ಸಾಗಿಲ್ಲ.
ಹ್ಞೂ
ನಾವು ಸದಾಕಾಲ ಆ್ಯಕ್ಟಿವ್ ಆಗಿದ್ದರೆ ಕಡೆಯವರೆಗೂ, ಟಿಲ್ the last breath ಅಂತ ನಾವೇನು ಹೇಳ್ತೀವಿ, ಅಲ್ಲಿವರೆಗೂ ಯಾರನ್ನೂ ಡಿಪೆಂಡ್ ಆಗದೆ ಇದ್ದಂಗೆ ಖುಷಿಯಾಗಿ ಸಂತೋಷವಾಗಿ ನಾವು ಜೀವನನ ನಡೆಸ್ತಾ ಬರ್ಬೋದು.
ಹ್ಞೂ Wonderful madam. So ವಯಸ್ಸಾದವರು ದಯವಿಟ್ಟು ಇದನ್ನು ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ತಂದೆದು ಒಂದು ಸಣ್ಣ ನಿಮ್ಗೆ ರೂಟೀನ್ ಹೇಳ್ತೀನಿ. ಬೆಳಗ್ಗೆ ಬೆಳಗ್ಗೆ ಸಿಕ್ಸ್ ತರ್ಟಿಗೆ ಏಳ್ತಾರೆ. ಎದ್ದು ಫ್ರೆಶ್ ಆಗಿ ಹೊರಗಡೆ ಹೋದರೆ ಅವರು ಸೆವೆನ್ ಥರ್ಟಿ ಏಯ್ಟ್ ಓ ಕ್ಲಾಕಿಗೆ ಮನೆಗೆ ಬರ್ತಾರೆ. ಮನೆಗೆ ಬಂದು ಅವರೇ ಕಸ ಗು- ಗುಡಿಸ್ತಾರೆ.
ಹ್ಮ್
ಅದಾದಮೇಲೆ ಪಾತ್ರೆ ತೊಳೆದ್ರೆ ಪಾತ್ರೆ ಏನು ಚಿಕ್ಕ ಪುಟ್ಟದ್ದು ತೊಳಿತಾರೆ.
ಹ್ಮ್ ಹ್ಮ್
ತೊಳೆದ ಮೇಲೆ ಟೀ ಏನಾದರೂ ಮಾಡಿದರೆ ಟೀ ಮಾಡಿದರೆ ಮಾಡಿ ನಮ್ಮಮ್ಮನಿಗೆ ಎಬ್ಬಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮಮ್ಮ ಮಲ್ಕೊಂಡಿರ್ತಾರೆ. ಓಕೆ, ಇಲ್ಲ ಅಂತಂದರೆ ಟೀ ಮಾಡಲಿಲ್ಲ, ಅವ್ರು ಟೀ ಕುಡಿಯಲ್ಲ ಯೂಶ್ವಲಿ. ಟೀ ಏನು ಮಾಡ್ತಾರೆ, ಬ್ರೇಕ್ಫಾಸ್ಟ್ ಆದಮೇಲೆ ಕುಡಿತಾರೆ.
ಹ್ಮ್ ಹ್ಮ್
ಇಲ್ಲಾಂದರೆ ನಮ್ಮಮ್ಮ ಅವ- ಅಷ್ಟೊತ್ತಿಗೆ ಎದ್ದಾಗ ನಮ್ಮಮ್ಮನಿಗೆ ಅವರು ಕಂಪ್ಲೀಟ್ ಈರುಳ್ಳಿ, ಟೊಮೆಟೊ ಏನು ಹೆಚ್ಚಿಕೊಡೋದು ಎಲ್ಲವನ್ನೂ ಹೆಚ್ಚಿಕೊಟ್ಟು, ಏನಾದರೂ ಸಂತೆಯಿಂದ ತಂದಿರುವಂಥ ಕಾಯಿಪಲ್ಯಗಳನ್ನ ಇದು ಮಾಡೋದು, ಬಿಡಿಸೋದು, ಅದೆಲ್ಲ ಮಾಡಿಕೊಟ್ಟು ಆಮೇಲೆ ನಮ್ಮಮ್ಮನಿಗೆ ಹೆಲ್ಪ್ ಮಾಡಿ ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೋತಾರೆ.
ಹ್ಮ್ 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 ಬಿಡ್ಸೋದು. ಸೂಪರ್. ಹ್ಮ್ ಹ್ಮ್
ಸೊ ಈ ಥರ ಒಂದು ರುಟೀನ್, ಬೆಳಗ್ಗೆ ರುಟೀನ್ ಅವರು ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ತುಂಬ ಬ್ಯೂಟಿಫುಲ್.
ಹಾಂ ಹ್ಞೂ
ಕಾರಣ ಏನಂದರೆ ಸರ್, ಈಗ ಇಷ್ಟು ರಿಟೈರ್ಡ್ ಆಗೋವರೆಗೂ ಅವರು ಹೆಂಡತಿ ಜೊತೆ ಸಮಯ ಸ್ಪೆಂಡ್ ಮಾಡೋಕ್ಕೆ ಆಗಿರಲ್ಲ.
ಹ್ಞೂ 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 ಕರೆಕ್ಟ್.
ವರ್ಕಿಂಗ್ ಇದ್ದವ್ರಿಗೆ ಬ್ಯುಸಿ ಇರ್ತಾರೆ ನೋಡಿ, ಬೇರೆ ಊರಲ್ಲೇ ಇರ್ಬೋದು ಅವರು, ಅವ್ರ ಸರ್ವಿಸ್ ಪೂರ್ತಿ ಬೇರೆ ಕಡೆನೇ ಇರ್ಬೋದು, ಅಥವಾ ಇಲ್ಲೇ ಇದ್ರೂ ಅಷ್ಟು ಟೈಮ್ ಕೊಡೋಕ್ಕಾಗಿರಲ್ಲ. ಅಟ್ಲೀಸ್ಟ್ ಕೊನೆಗೆ ಒಂದು ಆಫ್ಟರ್ ರಿಟೈರ್ಮೆಂಟು ಈ ಥರ ಒಂದು ಮಾಡಿದ್ರೆ ಅವರಿಬ್ಬರ ಮಧ್ಯೆ ಬಾಂಡಿಂಗ್ ಚೆನ್ನಾಗಿರುತ್ತೆ.
ಹ್ಞೂ
ಆ ಒಂದು ಆ ಎಲ್ಲೋ ಒಂದು ಕಡೆ ಒಂದು ಸಂತೋಷ ಇರುತ್ತೆ, ನಾನು ಏನೋ ಒಂದು ಮಾಡ್ತಾ ಇದ್ದೀನಿ ಅಂತ.
ನಿಜ ನಿಜ. ಹೌದು ಹೌದು ಹೌದು.
ಹಾಗಾಗಿ ಮನಸ್ಸನ್ನು ತೃಪ್ತಿಕರವಾಗಿರುತ್ತೆ, ಮತ್ತು ದೇಹನೂ.
ಹ್ಞೂ
ಸಣ್ಣ ಪುಟ್ಟ ಕೆಲಸ ನಾವು ಮಾಡಲೇಬೇಕಾಗುತ್ತೆ, ಯಾವತ್ತೂ ಕೂತ್ಕೋಬಾರ್ದು.
ಹ್ಞೂ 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 ಹೌದು ಹೌದು
ಈಗ ವಯಸ್ಸಾದವರು ನೋಡಿ, ನೀವು ಹಳ್ಳಿಗಳಲ್ಲಿ ನೋಡಿದಾಗ ಅವರು ಕೆಲಸ ಮಾಡ್ತಾನೆ ಇರ್ತಾರೆ. ರೈತರುಗಳು ಎಷ್ಟೇ ವಯಸ್ಸಾದರೂ ಸಣ್ಣ ಪುಟ್ಟ ಕೆಲಸನ ಅದು ತೀರಾ ಸ್ಟ್ರೈನ್ ಅಂದೇ ಹೋದ್ರು ಒಂದಷ್ಟು ಕೆಲಸಗಳಂತೂ ಮಾಡೇ ಮಾಡ್ತಾರೆ.
ಹೌದು. ಹ್ಞೂ ಕರೆಕ್ಟ್.
ಹೆಂಗಸರುಗಳು ಅಷ್ಟೇ. ನಮ್ಮ ಅಜ್ಜಿ ಎಲ್ಲ ನಾವು ನೋಡಿದಾಗ ಕೊನೆಯವರೆಗೂ ಆ್ಯಕ್ಟಿವ್ ಆಗೇ ಇರ್ತಾ ಇದ್ರು ಅವರು.
ಹ್ಞೂ ಹ್ಞೂ
ಹಾಗಾಗಿ ಅದು ವಯಸ್ಸಾಗಿದೆ ಅಂತ ನಾವು ಅನ್ಕೊಳ್ಳದೆ, ನಾವು ಕೆಲಸನ ಅಂದರೆ ತುಂಬ ಸ್ಟ್ರೈನ್ ಅಲ್ಲ, ಅತಿಯಾಗಿ ನನಗೆ ಆಗದೆ ಹೋದರೂ ಮಾಡ್ತೀನಿ ಅಂತಲ್ಲ, ಒಂದಷ್ಟು ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗೋದು, ಸುಮ್ಮನೆ ಟಿ ವಿ ನೋಡ್ಕೊಂಡು ಕೂರಬಾರ್ದು ಅಂತ ನಾನು ಹೇಳೋದು.
ಹ್ಞೂ ಆಮೇಲೆ ಇನ್ನೊಂದು, ಟಿ ವಿ ನೋಡ್ಕೊಂಡು ಕೂರಬಾರ್ದು ಅಂದಾಗ ಇನ್ನೊಂದು ನಾನು ಸ್ಟಡಿ ಬಗ್ಗೆ ಓದಿದೆ. ಯಾರು ಪುಸ್ತಕಗಳನ್ನ ಓದ್ತಾರಲ್ವಾ, ಅವರ ಆಯುಷ್ಯ ಕಂಪೇರಿಟಿವ್ಲಿ ಜಾಸ್ತಿ ಇದೆ ಅಂತೆ.
ಹೌದು,
ಅವರ ಮಾನಸಿಕ ಆರೋಗ್ಯ ಕೂಡ ಕಂಪೇರಿಟಿವ್ಲಿ ಬೆಟರ್ ಅಂತ ನಾನೊಂದು ಸ್ಟಡಿ ನೋಡಿದೆ.
ಖಂಡಿತ
ಹೀಗಾಗಿ ಪುಸ್ತಕಗಳನ್ನ ಓದುವಂಥ ಹವ್ಯಾಸವನ್ನು ಕೂಡ ಬೆಳೆಸ್ಕೊಳ್ಳೋದು ಬಹಳ ಮುಖ್ಯ.
ಖಂಡಿತ.
ಹ್ಞೂ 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 ಹ್ಞೂ
ಒಂದಷ್ಟು ಕೆಲಸ ಮಾಡ್ಬೋದು, ಒಂದು ಸ್ವಲ್ಪ ಹೊತ್ತು ಪುಸ್ತಕಗಳು ಓದೋದು, ಒಂದಷ್ಟೊತ್ತು ಮೊಮ್ಮಕ್ಕಳುಗಳ ಜೊತೆ ಆಟ ಆಡೋದು, ಇನ್ನೊಂದಷ್ಟೊತ್ತು ಹೀಗೆ ಅದನ್ನು ಒಂದು ಟೈಮ್ ಟೇಬಲ್ ಹಾಕಬೇಕು.
ಹ್ಞೂ ಹ್ಞೂ ಎಸ್
ಎಂಟೈರ್ ಥಿಂಗು ಎಂಗೇಜ್ ಆಗಬೇಕು.
ಹ್ಞೂ
ಇಲ್ಲಿ ಏನಾಗ್ತಾ ಇದೆ, ವಯಸ್ಸಾದ ಆಗಿದ ತಕ್ಷಣ ಬೆಳಗ್ಗೆ ಟಿ ವಿ ಆನ್ ಮಾಡಿದ್ರೆ ಅವರು ರಾತ್ರಿ ಹನ್ನೆರಡು ಗಂಟೆವರೆಗೂ ಅದು ಪಾಡಿಗೆ ಬರ್ತಿರುತ್ತೆ. ಬೇಕಾಗಿದ್ದು ಬೇಡದೇ ಇರೋದು ಎಲ್ಲ ನೋಡ್ತಾರೆ. ಮತ್ತೆ ವಯಸ್ಸಾದ್ಮೇಲೆ ಏನಂದ್ರೆ ಇನ್ಸೆಕ್ಯೂರ್ ಫೀಲಿಂಗ್ ಇರುತ್ತೆ ಮನುಷ್ಯನಿಗೆ, ಯಾವಾಗ ಏನಾಗುತ್ತೋ ಅಂತ.
ಹ್ಮ್ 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 ಹ್ಮ್
ಆ ಇನ್ಸೆಕ್ಯೂರ್ ಫೀಲಿಂಗ್ ಯಾವಾಗ ಬರುತ್ತೆ, ಏನೇ ಮಾಡಿದ್ರು ತಪ್ಪು ಅನ್ಸುತ್ತೆ.
ಹ್ಮ್ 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 ಹ್ಮ್
ಮಕ್ಕಳು ನೋಡಿ ಏನೋ ತಿನ್ಬೇಡ ಅಂತಾರೆ, ಏಕೆಂದ್ರೆ ಅವ್ರಿಗೆ ಗೊತ್ತು ಆರೋಗ್ಯ ಏನೋ ಹೆಚ್ಚು ಕಮ್ಮಿ ಆಗುತ್ತೆ, ಇದ ಜಾಸ್ತಿ ತಿನ್ಬೇಡ ಅಮ್ಮ, ಅಪ್ಪ ತಿನ್ಬೇಡ ಅಂದರೆ ಹಾಂ ನೋಡು ತಿನ್ಬೇಡ ಅಂತಿದ್ದಾನೆ, ಅಥವಾ ತಿನ್ನು ಅಂದರೆ ಹಾಂ ತಿಂದು ನನಗೇನೋ ಆಗಲಿ ಅಂತ ಹೇಳ್ತಿದ್ದಾನೆ. ಅಂದರೆ ಈ ಮೈಂಡ್ ಸೆಟ್ಟು ನೆಗೆಟಿವ್ ಕಡೆಗೆ ಹೋಗ್ತಾ ಇರುತ್ತೆ.
ಕರೆಕ್ಟ್.
ಹಾಗಾಗಿ ಆದಷ್ಟು ನಾವು ನಮ್ಮ ಮೆದುಳನ್ನು ಎಂಗೇಜ್ ಮಾಡಿದ್ರೆ ನಮಗೆ ಈ ಥರದ್ದು ಯಾವುದು ಒಂದು ಫೀಲಿಂಗ್ಸ್ಗಳೇನಿರುತ್ತೆ, ಸಾಮಾನ್ಯ ವಯಸ್ಸಾದವ್ರನ್ನ ನಾವು ನೋಡ್ತೀವಲ್ಲ, ಏನು ಮಾತಾಡಿದ್ರು ತಪ್ಪು, ನೀವು ಏನೇ ಮಾತಾಡಿದ್ರು ತಪ್ಪು ಅವ್ರಿಗೆ.
ಹ್ಮ್ ಹ್ಮ್
ಕಾರಣ ಏನು ಅಂತಂದರೆ ಅವ್ರ ಫೀಲಿಂಗ್ಸೇ ಆ ಥರ ಇರುತ್ತೆ, ಅವ್ರ ಥಿಂಕಿಂಗು ತುಂಬ ನೆಗೆಟಿವ್ ಆಗಿರುತ್ತೆ.
ಹಂಗಾಗಬಾರ್ದು ಅಂತ.
ಆಗಬಾರ್ದು ಅಂದರೆ ನಾವು ಎಂಗೇಜ್ ಆಗಿ ನಾವು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಒಂದು ವಾಕು, ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ರುಟೀನು ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಳೋದು, ಮತ್ತು ಏನೇ ಆಗಲಿ ಫುಡ್ಡಲ್ಲೂ ಲಿಮಿಟ್.
ಹ್ಮ್ ಹ್ಮ್
ಏಕೆಂದರೆ ಮೊದಲು ನೀವು ತಿಂದಂಗೆ ಈ ವಯಸ್ಸಿನಲ್ಲಿ ವಯಸ್ಸಾದ ಮೇಲೆ ತಿನ್ನೋಕ್ಕೆ ಸಾಧ್ಯನೇ ಇಲ್ಲ, ಅದು ಡೈಜೆಷನು ಆಗಲ್ಲ.
ಹ್ಮ್
ಕಾರಣ ಏನಂದರೆ ಆ ಡೈಜೆಸ್ಟಿವ್ ಕಿಣ್ವಗಳು ಒಳಗಡೆ ಏನಿರುತ್ತೆ ಅದು ಅಷ್ಟೊಂದು ರಿಲೀಸ್ ಆಗಲ್ಲ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಅರ್ಗಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ ನೋಡಿ, ಏನೇ ತಿಂದರೂ ಆಗೋದಿಲ್ಲ.
ಹ್ಮ್ ಹ್ಮ್
ಮೊದಲೆಲ್ಲ ಅಷ್ಟಷ್ಟೊಂದು ತಿಂತಿದ್ದವರು ಈಗ ಒಂದಿಷ್ಟು ತಿಂದ್ರೂ ಆಗಲ್ಲ. ಅದೆಲ್ಲ ನಮ್ಮ ದೇಹದ ಪ್ರಕೃತಿಗೆ ತಕ್ಕಂತೆ ನಾವು ಅದನ್ನು ಕಮ್ಮಿ ಮಾಡ್ಕೊಂತ ಬರಬೇಕಾಗತ್ತೆ, ಅಕ್ಸೆಪ್ಟ್ ಮಾಡಬೇಕು.
ಕಮ್ಮಿ ಮಾಡ್ಕೊಬೇಕು, ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು.
ಹೌದು ಹೌದು,
ಅಯ್ಯೋ ನಾವು ಅವಾಗ ಹಂಗೆ ತಿಂತಿದ್ದೆ, ಈಗ ಊಟನೇ ಹೋಗಲ್ಲ ಅಂತ ಕೊರಗೋದು, ನಿದ್ದೆನೇ ಬರಲ್ಲ ಅಂತ ಕೊರಗೋದು, ಅಥವಾ ಯಾರನ್ನ ಮಾತಾಡಿಸ್ತಿಲ್ಲ ಅಂತ ಕೊರಗೋದು, ಅದನ್ನೆಲ್ಲ ಅದ ಅದೆಲ್ಲ ನೆಗೆಟಿವಿಟಿಗೆ ಲೀಡ್ ಮಾಡುತ್ತೆ.
ಖಂಡಿತ.
ಅಕ್ಸೆಪ್ಟ್ ಮಾಡ್ಕೊಳ್ಳಿ ನಿಮ್ದೇನು ಜೀವನ, ನಿಮ್ಗೆ ಎಷ್ಟು ವಯಸ್ಸಾಗಿದೆ ಅನ್ನೋದನ್ನು, ಅದನ್ನೇ ಹೆಂಗೆ ಚೆನ್ನಾಗಿ ಇಟ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಮೇಡಮ್ ಹೇಳಿದರು. ಸೊ ಮೇಡಮ್, ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. Thank you very much.
Thank you sir.
So ಬಾಲ್ಯ, ಯೌವನ ಅಂತಂದರೆ ಅಡಲಸೆಂಟು ಮತ್ತು ಪ್ರಬುದ್ಧ ಅಡಲ್ಟ್ ವಯಸ್ಸು ಮತ್ತು ವಯಸ್ಸಾದಮೇಲೆ ಈ ನಾಲ್ಕು ಸ್ಟೇಜ್ಗಳಲ್ಲಿ ಆರೋಗ್ಯವನ್ನು, ಮುಖ್ಯವಾಗಿ ಫಿಸಿಕಲ್ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಮ್ಮ ಮಾಲಿನಿ, ಡಾಕ್ಟರ್ ಮಾಲಿನಿ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಿಮಗೆ ರಿಕ್ವೆಸ್ಟ್ ಮಾಡೋದೇನೆಂದರೆ, ಇದನ್ನು ದಯವಿಟ್ಟು ನಿಮ್ಮ ನೀವು ಕಂಪ್ಲೀಟ್ ನೋಡಿ. ಇವತ್ತೇ ನೋಡ್ತಾ ಇದ್ರೆ ಅಂದರೆ ಕಳೆದ ನಾಲ್ಕೈದು ಎಪಿಸೋಡ್ಗಳಿಂದ ಅದನ್ನು ನೋಡಿ, ಮತ್ತು ಇದೆಲ್ಲವನ್ನೂ ಸೇರಿಕೊಂಡು ಪುನೀತ್ ಅವರು ಒಂದು ಫುಲ್ ಎಪಿಸೋಡ್ ಮಾಡಿ ಸಂಡೇ ಅಪ್ಲೋಡ್ ಮಾಡ್ತಾರೆ. ಅದನ್ನು ಅಕಸ್ಮಾತ್ ನೋಡಿಲ್ಲ ಅಂದರೆ ಅದನ್ನು ನೋಡಿ, ಆಮೇಲೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕಂದರೆ ಪ್ರತಿಯೊಂದು ವಯಸ್ಸಿಗೂ ಬೇಕಾದಂಥ ಆರೋಗ್ಯಕ್ಕೆ ಬೇಕಾದ ಗೈಡೆನ್ಸನ್ನು ಮೇಡಮ್ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಇದು ಹೋಗಲಿ. ಕನ್ನಡಿಗರು ಆರೋಗ್ಯವಾಗಿರೋಣ. <laughs> ಸೊ ಮುಖ್ಯವಾಗಿ ಕನ್ನಡಿಗರು ಅಂತಂದರೆ ನಾವು ಒಳ್ಳೆ ಆರೋಗ್ಯ ಇದೆ ಅಂತ ಜನ ಅನ್ಬೇಕು, ಆ ಥರ ನಾವು ನಮಗಿರೋಣ. ಸೊ ಅದಕ್ಕೆ ಈ ಒಂದು ವಿಡಿಯೋನ ಸರ್ಕ್ಯುಲೇಟ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.